Welcome to Sach Se Connection. I am Krishna from Bangalore. ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಕೆರೆಗುಡ್ಡಳ್ಳಿ ಮುಖ್ಯ ರಸ್ತೆ, ಮಾರುತಿ ಲಿಂಕ್ ಅಂಡ್ ಕಾವೇರಿ ಲೇಔಟ್ ಹಾಗೂ ಚೆನ್ನಕೇಶವ ದೇವಸ್ಥಾನ, ನಂದಿನಗರ ಭಾಗದಲ್ಲಿ ಚರಂಡಿ ಕಾಮಗಾರಿಗೆ ಹಾಗೂ ರಾಘವೇಂದ್ರ ಬಡಾವಣೆಯ ಕೊಳವೆ ಬಾವಿಗೆ ಚಾಲನೆ ಮತ್ತು ಕೆಲ ಭಾಗಗಳ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಈ ಭಾಗದ ಬಿಜೆಪಿ ಶಾಸಕರಾದ ಎಸ್ ಮುನಿರಾಜು ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಜಿ ಮರಿಸ್ವಾಮಿ, ಮಂಡಲ ಅಧ್ಯಕ್ಷರು ಹಾಗೂ ಈ ಭಾಗದ ಬಿಜೆಪಿ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಮತ್ತು ಪುರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.